ನಮಸ್ತೆ ತಮಗೆಲ್ಲರಿಗೂ ಬೆಳಗಿನ ಶುಭೋದಯ ಹಾಗೂ Dhruva Taare ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿಮಗೆ ಆಲ್ರೆಡಿ ತಿಳಿದಿರುವಂತೆ ಸ್ವಚ್ಛತೆ ಎಲ್ಲಿರುತ್ತೋ ಅಲ್ಲಿ ದೇವರಿರ್ತಾನೆ ಅಂತ ಹೇಳ್ತಾರೆ. ಅದೇ ರೀತಿ deep cleaning removes unwanted dirt, grime and germs that can cause illness and infections and helps in maintaining a clean and hygienic environment. It reduces the risk of spreading diseases and promotes better overall health. ಇವತ್ತು ಯಾಕೆ ನಾನು ಡೀಪ್ ಕ್ಲೀನಿಂಗ್ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಅಂದ್ಕೊಂಡ್ರೆ, ಎಸ್, ಇದಕ್ಕೊಂದು ಕಾರಣ ಇದೆ. ಏನಂತ ಅಂತಂದರೆ, ಸೊ ನಾವು ಮನೆಯನ್ನು ಕ್ಲೀನ್ ಮಾಡೋದಾದರೆ ಏನು ಮಾಡ್ತೀವಿ ಅಂತಂದರೆ, ವಾರದಲ್ಲಿ ಒಂದು ಸರಿ, ಎರಡು ಸಾರಿ, ಮೂರು ಸರಿ ನಮಗೆ ಫ್ರೀ ಇದ್ದಾಗ, ಬಟ್ ಎಸ್ಪೆಷಲಿ ಸಂಡೇ ನಾವು ಮಾಡ್ಕೊಳ್ತಾ ಇರ್ತೀವಿ ಸೊ ಕ್ಲೀನಿಂಗ್ ಪರ್ಪಸ್ಸಿಗೆ ಅಂತೇಳಿ. ಅದೇ ರೀತಿ ಡೀಪ್ ಕ್ಲೀನಿಂಗ್ ಅಂತಂದರೆ ಏನು ಮಾಡ್ತೀವಿ ಅಂದರೆ, ವರ್ಷದಲ್ಲಿ ಎರಡು ಸಾರಿ ಮೂರು ಸಾರಿ ಅಂತಂದರೆ ಮನೆಯ ಒಂದು ಇಂಚ್ ಇಂಚನ್ನು ಬಿಡ್ದಾನೆ ಎಲ್ಲ ಪ್ರತಿಯೊಂದನ್ನು ಕೂಡ ಕ್ಲೀನ್ ಮಾಡ್ಕೊಳ್ತೀವಿ. ಸೊ ಯಾಕೆ ಅಂತಂದರೆ ನನಗೆ ತಿಳಿದಿರೋ ಹಾಗೆ ನಾನು ಚಿಕ್ಕವನಿದ್ದಾಗಲಿಂದನೂ ಕೂಡ ನಾನು ಇರ್ತಕ್ಕಂಥ ಪ್ಲೇಸ್ ಯಾವತ್ತೂ ಕೂಡ ನನಗೆ ಕ್ಲೀನಾಗಿ ಹೈಜಿನಿಕ್ ಆಗಿರಬೇಕು. ಬಟ್ ನಾನು ಕೂಡ ಏನು ವರ್ಷದಲ್ಲಿ ಎರಡು ಸಾರಿ ಮೂರು ಸಾರಿ ಡೀಪ್ ಕ್ಲೀನಿಂಗನ್ನು ನಾನೇ ಮಾಡ್ಕೊತೀನಿ ಮಾಡ್ಕೊತಿದ್ದೆ. ಸೊ ಬಟ್ ಇವಾಗ ಏನಾಗ್ತಿದೆ ಅಂತಂದರೆ, ನನಗೆ ವರ್ಕ್ ಪ್ರೆಷರ್ ಇರೋದ್ರಿಂದ ನನಗೆ ಒಂದು ಡೀಪ್ ಕ್ಲೀನಿಂಗಾಗಿ ಬೇರೆಯವ್ರದ್ದು ಒಂದು ಎಲ್ಪ್ ಬೇಕು ಅಂತ ನನಗನ್ನಿಸ್ತು. ಆ ಥರ ನಾನು ಹುಡುಕಾಟದಲ್ಲಿದ್ದಾಗ ನನಗೆ ಸಿಕ್ಕಿದ್ದು ಈ Home Cleaning Services ಅನ್ನೋರು. ಯಾರಂತಂದರೆ ಹನುಮಂತಣ್ಣ ಮತ್ತು ರೂಪ ರೂಪ ಅಂತೇಳಿ ಅವ್ರ ಹೆಸರು. ಸೊ ಅವ್ರು ಏನು ಮಾಡಿದ್ರು ಅಂತಂದರೆ, ಈ ಸರಿ ನನಗೆ ಒಂದು ಡೀಪ್ ಕ್ಲೀನಿಂಗ್ಗೆ ಹೆಲ್ಪ್ ಮಾಡಿದರು. ಇವ್ರ ಬಗ್ಗೆ ಹೇಳಬೇಕು ಅಂತಂದರೆ, ಇವರು ಮನೆ, ಅಪಾರ್ಟ್ಮೆಂಟು, ಹೋಟೆಲು, ಹಾಸ್ಟೆಲು, ಚೌಟ್ರಿ, ಆಸ್ಪತ್ರೆ ಅಥವಾ ಶಾಲಾ ಕಾಲೇಜು, ಕಚೇರಿ, ನೀರಿನ ಟ್ಯಾಂಕು, ಸೊ ಎಲ್ಲದನ್ನೂ ಕೂಡ ಇವ್ರು ಏನು ಮಾಡ್ತಾರೆ ಅಂದರೆ ಕ್ಲೀನ್ ಮಾಡಿಕೊಡ್ತಾರೆ. ಸೊ ಆಮೇಲೆ ಇನ್ನೊಂದು ಹೇಳಬೇಕು ಅಂತಂದರೆ, ನಿಜವಾಗ್ಲೂ ಕೂಡ ಈಗ ಕೆಲಸದವ್ರು ನಾವು ಮನೆ ಕ್ಲೀನ್ ಮಾಡ್ತೀವಿ, ಇಲ್ಲ ಮಾಡಿಸ್ತೀವಿ, ಇಲ್ಲ ಅಂತಲ್ಲ. ಬಟ್ ಏನಂತ ಏನಾಗುತ್ತೆ ಅಂತಂದರೆ, ಅವ್ರ ಹಿಂದೆನೇ ಇದ್ಬಿಟ್ಟು ಇದನ್ನು ಮಾಡಿರಿ ಅದನ್ನು ಮಾಡಿರಿ ಅಂತೇಳಿ ನಾವು ತಲೆ ಕೆಡಿಸ್ಕೋಬೇಕು, ಪಾಪ ಅವರಿಗೂ ತಲೆ ತಿನ್ನಬೇಕು ಹಂಗೆ. ಬಟ್ ಆದರೆ ನಾನು ಹೋಪ್ಫುಲ್ಲಾಗಿ ಹೇಳ್ತೀನಿ, ನಿಜವಾಗ್ಲೂ ಕೂಡ ಇವರು ಪ್ರತಿಯೊಂದನ್ನು ಕೂಡ ನಮ್ಮ ಹತ್ರ ಏನು ಹೇಳಿಸ್ಕೊಳೋದೇ ಇಲ್ಲ, ಮನೇನ ಇಂಚು ಇಂಚು ಕ್ಲೀನ್ ಮಾಡ್ತಾರೆ. ಸೊ ಒಂದು ವಾಶ್ರೂಮಿಂದ ಹಿಡಿದು ಕಿಚನ್ನಿಂದ ಹಿಡಿದು ಪ್ರತಿಯೊಂದನ್ನು ಕೂಡ ತುಂಬ ಕ್ಲೀನಾಗಿ ಮಾಡಿಕೊಡ್ತಾರೆ. ಸೊ ಆದ್ದರಿಂದ ಸೊ ನೀವು ನಿಮಗೆ ಯಾರಿಗಾದರೂ ಈ ಒಂದು ಹೋಮ್ ಕ್ಲೀನಿಂಗ್ ಸರ್ವಿಸ್ ಬೇಕು ಅಂತಂದರೆ, ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅವ್ರ ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿದ್ದೀನಿ. ನೀವು ಡೈರೆಕ್ಟಾಗಿ ಅವರಿಗೆ ಕಾಲ್ ಮಾಡಿ ಹೇಳ್ಬೋದು, ಕೇಳ್ಬೋದು. ನೀವು ಈ ಥರ ಡೀಪ್ ಕ್ಲೀನಿಂಗ್ ಬೇಕಂತಂದರೆ ಅವ್ರು ಬಂದು ನಿಮ್ಮ ಮನೆಗೆ ನೋಡ್ಕೊಂಡ್ಬಿಟ್ಟು ಕ್ಲೀನ್ ಮಾಡ್ತಾರೆ. ಸೊ ಹಾಗೆ ಅವರು ಆ್ಯಸಿಡ್ ವಾಶ್ನು ಕೂಡ ಮಾಡ್ತಾರೆ, ಮೆಟೀರಿಯಲ್ಸ್ನು ಕೂಡ ಅವರೇ ತಂದು ಕೊಡ್ತಾರೆ. ಏನೋ ಸಣ್ಣ ಪುಟ್ಟ ಮೆಟೀರಿಯಲ್ಸ್ನ ನಾವು ಕೊಡಬೇಕಷ್ಟೇ. ಮತ್ತು ಇನ್ನೊಂದು ವಿಷಯ ನಾನು ಶೇರ್ ಮಾಡ್ಕೊತಿದ್ದೀನಿ, ಏನಂತ ಅಂತಂದರೆ, ಈ ವಿಡಿಯೋ ಮಾಡಬೇಕಾದ್ರೆ ನಾನು ಅವರ ಪರ್ಮಿಷನ್ ತೊಗೊಂಡು ಯೂಟ್ಯೂಬಿಗೆ ಹಾಕ್ತೀನಿ ಅಂತ ಹೇಳ್ಬಿಟ್ಟೆ ಕೇಳಿದ್ದೀನಿ. ಯಾಕೆಂದರೆ ವಿತೌಟ್ ಪರ್ಮಿಷನ್ ಯಾವುದೇ ವಿಡಿಯೋ ರೆಕಾರ್ಡಿಂಗ್ ಮಾಡೋದು ತಪ್ಪು, ಹಾಗೆ ಯೂಟ್ಯೂಬಲ್ಲಿ ಹಾಕೋದು ತಪ್ಪು. ಸೊ ಅವರು ಹಾಕಿ ಅಂತ ಹೇಳಿದ್ಕೆ ಈ ವಿಡಿಯೋನ ಹಾಕ್ತಿದ್ದೀನಿ. ಹಾಗೆ ಇದು ನಿಮಗೆ ಯೂಸ್ ಆಗುತ್ತೆ ಅಂದ್ಕೊಂಡು ನಾನು ಹಾಕ್ತಾ ಇದ್ದೀನಿ. ಆದ್ದರಿಂದ ನಿಮಗೇನಾದರೂ ಇದ್ರ ನೀಡ್ ಇತ್ತು ಅಂತಂದರೆ ನೀವು ಅವ್ರ ನಂಬರ್ಗೆ ನೀವು ಕಾಲ್ ಮಾಡ್ಬೋದು. ಅದೇ ರೀತಿ ಇದರಿಂದ ಏನಾಗುತ್ತೆ ಅಂತಂದರೆ ಪಾಪ ಅವರಿಗೂ ಹೆಲ್ಪ್ ಆಗುತ್ತೆ ಮತ್ತು ನಮಗೂ ಕೂಡ ಹೆಲ್ಪ್ ಆದಂಗೆ ಆಗುತ್ತೆ. ಸೊ ಆದ್ದರಿಂದ ಅವ್ರಿಗೆ ಆರ್ಡರ್ ಸಿಗಲಿ ಅನ್ನೋ ಒಳ್ಳೆ ಇಂಟೆನ್ಷನ್ ಇಟ್ಕೊಂಡು ನಾನು ಹಾಕಿದ್ದೀನಿ. ಸೊ ಇವ ಈಗ ನೀವೇನು ನೋಡ್ತಾ ಇದ್ದೀರಾ, ಆ ಒಂದು ದಿನ ನಾನು ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದು. ಸೊ ಅದರಿಂದ ನೀವು ಹಾಗೆ ನಿಮಗೂ ನಿಮ್ಮ ಫ್ರೆಂಡ್ಸಿಗಾಗಿರ್ಬೋದು ಅಥವಾ ಫ್ಯಾಮಿಲಿಗೆ ಯಾರಿಗಾದರೂ Home Cleaning Services ಬೇಕು ಅಂತಂದರೆ ಈ ವಿಡಿಯೋನ ಶೇರ್ ಮಾಡ್ಬೋದು. ಹಾಗೆ ಹೊಸದಾಗಿ ನೋಡ್ತಾ ಇರೋರು ದಯಮಾಡಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಈ ಒಂದು ವಿಡಿಯೋ ನನಗೆ ಇಷ್ಟ ಆಗಿ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಮತ್ತೆ ಒಂದು ಒಳ್ಳೆ ವಿಡಿಯೋ, ಕಂಟೆಂಟ್ ಇರೋ ವಿಡಿಯೋ ಜೊತೆಗೆ ಮತ್ತೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ take care, bye, love you all.
ಇದ್ರಿ
ಅನ್ನ ಸಾಂಬಾರು ಸರ್.
ಅನ್ನ ಸಾಂಬಾರ್ ಸುಮ್ಮನೆ ವಾಶ್ ಮಾಡಿಸ್ಕೊಂತ ಐತಿ. ಏನಕ್ಕ ಹಳ್ಳಿಲ್ದಂಗೆ ಸುಮ್ಮನೆ ವಾಶ್ ಮಾಡ್ಕ ಮಾಡಿಸ್ಕೊಂತ ಐತಿ ಅಂದೆ.
ಏನು ಸರ್? ಹೌದು ಸರ್, ಹೌದು.
ಬೇಬಿ ಸೋಪ್ ಹಾಕ್ರಿ ಪಾಪ.
ಹ್ಞೂ ಸರ್, ಬೇಬಿ ಸೋಪ್ ಹಾಕಿ.
ಪಾಪ. ಎಷ್ಟು ದಿನಕ್ಕೊಂದ್ಸರಿ ಸ್ನಾನ ಮಾಡಿಸ್ತೀರ ಅದಕ್ಕೆ?
ದಿನ ಸ್ನಾನ ಮಾಡಿಸ್ತೀನಿ ಸರ್.
ಹಾಂ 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 ದಿನ ಸ್ನಾನ ಮಾಡಿದ್ರೆ ಹಂಗೆ ವಾಶ್ ಮಾಡಿಸ್ತೀರಾ?
ನಾಲ್ಗೆ ಯಾಕ ಹೊರ ಬದಸ್ಕೊಡ್ರಿ, ಉಸ್ರು ಕಟ್ಟಿತೀನು ಇಲ್ಲಿ.